Hi friends, welcome to Unboxing Kannada. ತೆಂಗಿನ ನಾರಿನ ಬಗ್ಗೆ ನಾನು ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಲ್ಲಿ ತೆಂಗಿನ ನಾರನ್ನು ಬಾಕ್ಸ್ ಮಾಡಿ ಎಕ್ಸ್ಪೋರ್ಟ್ ಮಾಡೋದು ಯಾವ ರೀತಿ ಅಂತ ಹೇಳೋದನ್ನು ನಾನು ಆ ವಿಡಿಯೋದಲ್ಲಿ ತೋರಿಸಿದ್ದೆ. ಇವತ್ತು ತೆಂಗಿನ ನಾರಿನಿಂದ ಏನೆಲ್ಲ ಪ್ರಾಡಕ್ಟ್ಗಳನ್ನು ರೆಡಿ ಮಾಡ್ತಾರೆ, ಅದಕ್ಕೆ ಬೇಕಾಗಿರುವಂತಹ ಕಚ್ಚಾ ವಸ್ತುವನ್ನು ಯಾವ ರೀತಿ ರೆಡಿ ಮಾಡ್ತಾರೆ, ಯಾವ ಮಿಷಿನಲ್ಲಿ ಯಾವ ರೀತಿ ಅದು ರೆಡಿಯಾಗಿ ಬರುತ್ತೆ, ಅದರಲ್ಲಿ ಗೊಬ್ಬರಕ್ಕೆ ಎಷ್ಟು ಪಾಲು ಹೋಗುತ್ತೆ, ಬೆಡ್ she ಬೆಡ್ಡಿಗೆ ಯಾವ ರೀತಿ ಅದನ್ನು ಫೈಬರನ್ನು ತೆಗಿತಾರೆ, ಎಲ್ಲ ವಿಚಾರಗಳನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ ಈ ತೆಂಗಿನ ನಾರು ಅಂತ ಹೇಳುವಂಥದ್ದು ಲೋಕಲಾಗಿ ಮನೆ ಮನೆಯಲ್ಲಿ ಇರುವಂತಹ ಏನೋ ಬೆಳೆಗಾರರಿದ್ದಾರೆ, ಕೃಷಿ ಈ ತೆಂಗಿನ ಬೆಳೆಗಾರರು ಏನಿದ್ದಾರೆ ಅವರ ಮನೆಯಿಂದ ತೆಗೆದಿರುವಂತಹ ತೆಂಗಿನ ನಾರನ್ನು ತಗೊಂಬಂದು ಈ ರೀತಿ ರಾಶಿ ಹಾಕ್ತಾರೆ. ಅದು ನೋಡಿ ಇಲ್ಲಿ ಎರಡು ಸ್ಟೆಪ್ಪಲ್ಲಿ ಕಾಣ್ತಾ ಇದೆ ನಿಮಗೆ. ಇದು ಅಂದರೆ ಫ್ರೆಶ್ ಆಗಿ ಬಂದಿರುವಂಥದ್ದು, ಇಲ್ಲಿ ಇದು ಏನು ಒಣಗಿಲ್ಲ. ಪಕ್ಕದಲ್ಲಿ ಕಾಣ್ತಾ ಇರುವಂಥದ್ದು ಅದು ಫುಲ್ ಒಣಗಿರುವಂತಹ ಒಂದು ತೆಂಗಿನ ನಾರಿದು. ಈ ತೆಂಗಿನ ನಾರನ್ನು ಜಸ್ಟ್ ಇದು ಎಲ್ಲ ಒಣಗಿ ಆದಮೇಲೆ ಇದನ್ನು ತಗೊಂಬಂದು ಒಂದು ಮಿಷಿನ್ಗೆ ಹಾಕುವಂಥದ್ದು. ಈ ಮಿಷಿನಿಗೆ ಹಾಕಿದ ಮೇಲೆ ಆ ನಂತರ ಆ ಮಿಷಿನಲ್ಲಿ ಅದು ಒಂದು ಫೈಬರ್ ಮಿಕ್ಸ್ ಆಗಿ ಫೈಬರ್ ಬರುವಂಥದ್ದು. ಆ ಫೈಬರ್ ಯಾವ ರೀತಿ ಇರುತ್ತೆ ಅಂತ ಹೇಳಿದರೆ ನೋಡಿ, ನಿಮಗೆ ನನ್ನ ಈ ಒಂದು ಫ್ರಂಟಲ್ಲಿರುವಂತಹ ಈ ಒಂದು ಫೈಬರ್ ಇದು. ಈ ಫೈಬರ್ ನಿಮಗೆ ಇದು ಹಸಿ ಹಸಿಯಾಗಿಯೇ ಇದೆ. ಎಷ್ಟೇ ಡ್ರೈ ಆದರೂ ಕೂಡ ಇದು ಒಂಥರ ಹಸಿಯಾಗಿ ಬರುವಂಥದ್ದು. ಜೊತೆಗೆ ಸ್ವಲ್ಪ ನಾರಿನ ಅಂಶ ಕೂಡ ಇದರಲ್ಲಿ ಎಕ್ಸ್ಟ್ರಾ ಕಾಣ್ ಕಂಡು ಬರ್ತಾ ಇದೆ. ಈ ರೀತಿ ಇದು ಒಂದು ಫಸ್ಟ್ ಮೆಷಿನಲ್ಲಿ ಇದು ರೆಡಿಯಾಗಿ ಬರುವಂಥದ್ದು. ಆ ಫ್ರೆಶ್ ತೆಂಗಿನ ಸಿಪ್ಪೆ ಏನಿದೆ, ಫ್ರೆಶ್ ತೆಂಗಿನ ಸಿಪ್ಪೆಯನ್ನು ಅಲ್ಲಿಂದ ಈ ಒಂದು ಟ್ರ್ಯಾಕ್ಟರ್ ಮೂಲಕ ತಗೊಂಬಂದು, ಅಂದರೆ ಟ್ರ್ಯಾಕ್ಟರ್ ಅಂತ ಹೇಳಬೇಕಂದ್ರೆ ನಮ್ಮ ಊರಲ್ಲೆಲ್ಲ ಟ್ರ್ಯಾಕ್ಟರ್ ಸಿಂಪ್ಲಾಗಿರುತ್ತೆ, ಬ್ಯಾಕ್ ಟ್ರೇಲರ್ ಇರುತ್ತೆ. ಬಟ್ ಇದರಲ್ಲಿ ಆ ರೀತಿ ಅಲ್ಲ. ಇದನ್ನು ಇದಕ್ಕೆ ಯಾವ ಹೆಸರಿಂದ ಕರೀತಾರೆ ಅಂತ ಗೊತ್ತಿಲ್ಲ, ಬಟ್ ಇದರಲ್ಲಿ ಅದನ್ನು ಲಿಫ್ಟ್ ಮಾಡಿಕೊಂಡು ತಗೊಂಡು ಬಂದು ಈ ಒಂದು ಮಿಷಿನ್ ಏನಿದೆ ಈ ಒಂದು ಮಿಷಿನ್ಗೆ ಹಾಕ್ತಾರೆ. ಈ ಮಿಷಿನ್ ನೋಡಿ, ಈ ಮಿಷಿನ್ಗೆ ಹಾಕುವಂಥದ್ದು, ಇಲ್ಲಿ ಇದನ್ನು ಲಿಫ್ಟ್ ಮಾಡುವಂಥದ್ದು. ಈ ಮಿಷಿನಲ್ಲಿ ಅದು ಫುಲ್ ನಾರಾಗಿ ಬರುವಂಥದ್ದು. ನಾರು ಯಾವ ರೀತಿ ಇರುತ್ತೆ ಅಂತ ಹೇಳಿದರೆ ಈ ರೀತಿ ನೋಡಿ, ಇದು ಅದರ ಒಂದು ನಾರು. ಇದು ಈ ನಾರು ನಿಮಗೆ ಹಸಿ ಹಸಿಯಾಗಿ ಬರುತ್ತೆ. ಇದರಲ್ಲಿ ಸ್ವಲ್ಪ ಮಿಕ್ಸ್ ಕೂಡ ಇರುತ್ತೆ. ಇದು ನೋಡಿ, ಇದು ಫುಲ್ಲು ನಾರಾಗಿ ಬರಲಿಲ್ಲ, ಆದರೆ ಒಂದೇ ಒಂದು ಪೀಸ್ ಕೂಡ ವೇಸ್ಟೇಜ್ ಇಲ್ಲ ಆಯಿತಾ. ನಾವು ನಾರ್ಮಲಾಗಿ ಅದು ಒಂಥರ ಹಾರ್ಡ್ ಬಂದರೂ ಕೂಡ ಇದು ನೋಡಿ ಇಲ್ಲಿ ಬರಬೇಕಂದ್ರೆ ಈ ರೀತಿ ಬರುವಂಥದ್ದು, ಈ ರೀತಿ ಬರುತ್ತೆ. ಇದು ಫುಲ್ಲು ಇದನ್ನೇ ಈ ರೀತಿ ರಾಶಿ ಹಾಕಿರುವಂಥದ್ದು. ಈ ರಾಶಿ ಹಾಕಿರೋದನ್ನು ನಂತರ ಇಲ್ಲಿ ವಾಶ್ ಮಾಡ್ತಾರೆ. ಈ ಇದರ ನೀರು ಏನಿದೆ, ಈ ನೀರಲ್ಲಿ ಮೂರು ದಿನ ಇದನ್ನು ವಾಶ್ ಮಾಡ್ತಾರೆ ಆಯಿತಾ. ಇಲ್ಲಿ ಬಂದಿರುವಂಥ ಇದೇ ಸೇಮ್ ನೀರು ಮತ್ತೆ ವಾಪಸ್ ಪಂಪಾಗಿ ಬಂದು ಇದನ್ನು ವಾಶ್ ಮಾಡುವಂಥದ್ದು. ಮೂರು ದಿನ ಇದನ್ನು ವಾಶ್ ಮಾಡ್ತಾರೆ. ವಾಶ್ ಮಾಡಿದ ಮೇಲೆ ನಿಮಗೆ ಇದು ನೋಡಿ ಈ ರೀತಿ ಬರುತ್ತೆ. ವಾಶ್ ಆದಮೇಲೆ ಈ ರೀತಿ ಬರುವಂಥದ್ದು. ಇದನ್ನು ಕೂಡ ಇಲ್ಲಿ ಪಕ್ಕದಲ್ಲಿ ರಾಶಿ ಹಾಕಿರುವಂಥದ್ದು. ಆ ನಂತರ ಪುನಃ ಅದನ್ನು ಒಂದೇ ಒಂದು ಮಿಷಿನ್ಗೆ ಏನು ಡಂಪ್ ಮಾಡ್ತಾರೆ. ಈ ಡಂಪಿಂಗ್ ಯಾವ ರೀತಿ ಇರುತ್ತೆ ಅಂತ ಹೇಳಿದರೆ ಇಲ್ಲಿ ನೋಡಿ, ಇಲ್ಲಿ ಬಂದು ಇದನ್ನು ಈ ರೀತಿ ಮಾಡಿ ಹಾಕಿರುವಂಥದ್ದು. ಇದು ಬೆಲ್ಟ್ ಮುಖಾಂತರ ಅಲ್ಲಿ ಶಿಫ್ಟ್ ಆಗುತ್ತೆ ನೋಡಿ. ಇದೊಂದು ಮಿಷಿನು. ಈ ಮಿಷಿನಲ್ಲಿ ನಿಮಗೆ ಅದು ಅಲ್ಲಿ ಫ್ರೆಶ್ ಬಂದಿರುವಂತಹ ನಾರು ಈ ರೀತಿ ಬರುವಂಥದ್ದು ನೋಡಿ. ಇದು ನೋಡಿ ಈ ರೀತಿ ಈ ರೀತಿ ಬರುತ್ತೆ ನೋಡಿ ಇದು. ಇಲ್ಲಿ ಇದು ಈ ಒಂದು ಮಿಷಿನ್ ಮೂಲಕ ನಿಮಗೆ ಇದು ಫ್ರೆಶ್ ಆಗಿ ಬರುವಂಥದ್ದು ನೋಡಿ. ನೋಡಿ ಅಲ್ಲಿಂದ ಎಷ್ಟೋ ಸಾಫ್ಟಾಗಿ ಬಂದಿದೆ ಇದು. ಅಲ್ಲಿ ನೋಡಿ ನೋಡ್ಬೇಕಂದ್ರೆ ಸ್ವಲ್ಪ ಹಾರ್ಡ್ ಇತ್ತು, ರಫ್ ಆಗಿತ್ತು. ಬಟ್ ಇಲ್ಲಿ ಬರಬೇಕಂದ್ರೆ ಅದು ಫುಲ್ ಸಾಫ್ಟ್ ಆಗಿದೆ. ಇಲ್ಲಿಂದ ಆ ನಂತರ ರಿಟರ್ನು ಇನ್ನೊಂದು ಮಿಷಿನಿಗೆ ಹೋಗುತ್ತೆ. ಅಲ್ಲಿ ಅಲ್ಲಿ ಮಿಷಿನ್ಗೆ ಬರಬೇಕಂದ್ರೆ ಮತ್ತು ಅಲ್ಲಿ ಸೈಜ್ ಚೇಂಜ್ ಆಗುತ್ತೆ. ಇಲ್ಲಿ ಎಷ್ಟು ಸಾಫ್ಟ್ ಆಗಿದೆ ಅಂತ ಹೇಳಿದರೆ ನೋಡಿ, ನನ್ನ ಕೈಲಿರುವಂಥದ್ದು ಫುಲ್ ಸಾಫ್ಟ್. ಅಲ್ಲಿ ಸ್ಟಾರ್ಟಿಂಗ್ ಬರಬೇಕಂದ್ರೆ ತುಂಬ ರಫ್ ಇತ್ತು, ಮಿಡ್ಲಿಗೆ ಬರಬೇಕಂದ್ರೆ ಒಂದು ಮೀಡಿಯಮ್ ಸೈಜಿಗೆ ಬಂದಿತ್ತು. ಇದು ಫುಲ್ ಸಪ್ರೇಟ್ ಸಪ್ರೇಟ್ ಆಗಿ ಹೋಗಿದೆ, ಅಷ್ಟೊಂದು ಸಾಫ್ಟ್ ಆಗಿಬಿಟ್ಟಿದೆ ಇದು ನೋಡಿ. ಈ ಒಂದು ಮಿಷಿನ್ ಮೂಲಕ, ಅಂದರೆ ಈ ಮಿಷಿನಲ್ಲಿ ವರ್ಕ್ ಆಗುವಂಥದ್ದು ಇದು. ಆ ಮಿಷಿನಲ್ಲಿ ಬಂದಂತಹ ಏನೋ ನಾರಿದೆ ಇದು, ಇದನ್ನು ಅಂದರೆ ಫೈಬರ್ ಅಂತ ಹೇಳ್ತಾರೆ, ತೆಂಗಿನ ಫೈಬರ್ ಅಂತ ಹೇಳ್ತಾರೆ. ಈ ಒಂದು ತೆಂಗಿನ ಫೈಬರ್ ಇಲ್ಲಿಂದ ಬಂದು ನೆಕ್ಸ್ಟ್ ಇಲ್ಲಿಗೆ ಬರುವಂಥದ್ದು ನೋಡಿ. ಇಲ್ಲಿ ನಿಮಗೆ ಎರಡು ಸ್ಟೆಪ್ಪಲ್ಲಿ ಈ ಒಂದು ಮಿಷಿನಿಗೆ ಹಾಕ್ತಾರೆ ಇದು. ಅದನ್ನು ಈ ಒಂದು ಮಿಷಿನಿಗೆ ಡಂಪ್ ಆದಮೇಲೆ ಇಲ್ಲಿ ಅದು ಇನ್ನೂ ಬೇರೆ ಸೈಜಾಗಿ ಬರುವಂಥದ್ದು. ಇಲ್ಲಿ ಎರಡು ಟೈಪಲ್ಲಿ ಬರುವಂಥದ್ದು ನೋಡಿ. ಒಂದು ಅದರ ಫೈಬರ್ ಇಲ್ಲಿಂದ ಈ ಒಂದು ಬೆಲ್ಟ್ ಮೂಲಕ ಅಲ್ಲಿ ಹೋಗಿ ಡಂಪ್ ಆಗುತ್ತೆ. ಬಟ್ ಇನ್ನೊಂದು ಅದರ ಪೌಡ್ರ್ ಏನಿದೆ, ಆ ಪೌಡ್ರ್ ಬಂದು ಇಲ್ಲಿ ಬರುವಂಥದ್ದು ನೋಡಿ. ಕೆಳಗಡೆ ಅದರ ಪೌಡ್ರ್ ಏನಿದೆ, ಪೌಡ್ರೆಲ್ಲ ಬಂದು ಈ ಪೌಡ್ರ್ ಎಲ್ಲಿಗೆ ಹೋಗುತ್ತೆ ಅಂತ ಹೇಳಿದ್ರೆ ಅದನ್ನು ನರ್ಸರಿಗಳಿಗೆ ಇದು ಮಾಡ್ತಾರೆ. ಇಲ್ಲಾಂದರೆ ಅಮೆಜಾನ್ನಲ್ಲಿ ನೀವು ನೋಡಿ ಇರ್ಬೋದು, ಕಾಕ್ಪಿಟ್ ಅಂತ ಹೇಳುವಂಥದ್ದು, ನಾನು ಕೊಕೊಪಿಟ್ ಆ ರೀತಿ ಏನೋ ಒಂದು ಅಮೆಜಾನ್ನಲ್ಲಿ ನಿಮಗೆ ಅದು ಸಿಗುತ್ತೆ. ಇದಂದರೆ ತೆಂಗಿನ ನಾರಿನಿಂದ ಬರುವಂತಹ ವೇಸ್ಟೇಜ್ ಐತೆ. ವೇಸ್ಟ್ ಅಂತ ಇಲ್ಲ, ಇದೊಂದು ಗೊಬ್ಬರಕ್ಕೆ ಯೂಸ್ ಮಾಡುತ್ತಾರೆ ಇದನ್ನು. ಇದು ನರ್ಸರಿಗೆ ಹೋಗುತ್ತೆ. ಪ್ಯಾಕೆಟಲ್ಲಿ ನಿಮಗೆ ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಲಿಕ್ಕೆ ಸಿಗುತ್ತೆ ಇದು. ಒಂದು ಬ್ಯಾಗಿಗೆ ಐನೂರು ಆರುನೂರು ರೂಪಾಯಿವರೆಗೆ ರೇಟು ಕೂಡ ಇದೆ ಅದಕ್ಕೆ. ಇದು ನೋಡಿ, ಈ ಬೆಲ್ಟ್ ಮೂಲಕ ರೆಡಿ ಆಗುವಂಥದ್ದು. ಇದಂದರೆ ನಿಜ ಹೇಳಬೇಕಂದ್ರೆ ಇದರ ಮೈನಾಗಿ ತೆಗೆಯುವಂಥ ಫೈಬರ್ ಏನಿದೆ, ಆ ಫೈಬರ್ನ ವೇಸ್ಟೇಜ್ ಅಂತ ನಾವು ಹೇಳ್ಬೋದು. ಆದರೆ ಇದು ವೇಸ್ಟೇಜ್ ಅಂತ ಇಲ್ಲಿ ಕನ್ಸಿಡರ್ ಮಾಡೋದಿಲ್ಲ ಇದನ್ನು. ಇದು ನೋಡಿ, ಫ್ರೆಶ್ ಬರ್ತಾ ಇರುವಂಥದ್ದು. ಇದು ನೋಡಿ, ಇದು ನೋಡಿ ಫುಲ್ಲು ಸಾಫ್ಟಾಗಿ ರೆಡಿಯಾಗಿರುವಂಥದ್ದು. ಈ ಒಂದು ಐಟಮ್ ನಾವು ಯೂಸ್ ಮಾಡುವಂತಹ ಫರ್ನಿಚರ್ಗಳಲ್ಲಿ, ನಾವು ಯೂಸ್ ಮಾಡುವಂತಹ ಬೆಡ್ಗಳಲ್ಲಿ, ನಾವು ಯೂಸ್ ಮಾಡುವಂತಹ ಕಾರುಗಳಲ್ಲೆಲ್ಲ, ಕಾರಿನ ಸೀಟುಗಳಲ್ಲಿ ಈ ಒಂದು ಮೆಟೀರಿಯಲ್ ಬರ್ತಾ ಇರುವಂಥದ್ದು. ನಾವು ಇದು ಇಲ್ಲಿ ನೋಡ್ಬೇಕಂದ್ರೆ ನಮಗೆ ಅದು ಸಿಂಪಲ್ ಆಗಿರುತ್ತೆ, ಆದರೆ ಏನೋ ಅದು ಫಿನಿಶ್ ಆಗಿ ಬಂದಾಗ ಅದರ ಒಂದು ವ್ಯಾಲ್ಯೂ ಹೆಚ್ಚಾಗಿರುತ್ತೆ. ಇಲ್ಲಿ ನಾವು ನೋಡಬೇಕಂದ್ರೆ ಸಿಂಪಲ್ ಅಂತ ಅನಿಸ್ಬೋದು, ಬಟ್ ಸಿಂಪಲ್ ಅಲ್ಲ ಐತೆ ಇದು. ಇದು ಆನಂತರ ಇಲ್ಲಿಂದ ಇದನ್ನು ತಗೊಂಡು ಹೋಗಿ ಒಣಗಿಸ್ತಾರೆ ನೋಡಿ. ಇದು ಒಣಗಿಸಿರುವಂಥದ್ದು.
ಇದೆಲ್ಲ ಪಾಲಿಶ್ ಆಗಿ ಬಂದಿದ್ದು. ಪಾಲಿಶ್ ಆಗಿ ಬಂದಿರುವಂತಹ ಈ ಒಂದು ಪ್ರಾಡಕ್ಟ್ ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂತ ನೋಡಿ. ನೋಡಿ, ಇದನ್ನು ಇನ್ನು ಅಲ್ಲಿ ಎಲ್ಲ ಒಣಗಿಸಿ ಆದಮೇಲೆ ಅಲ್ಲಿ ತಗೊಂಡು ಹೋಗ್ತಾರೆ. ಅಲ್ಲಿ ಅದು ಬಂಡಲ್ ಆಗುತ್ತೆ. ಅಲ್ಲಿ ಬಂಡ್ಲಿಂಗಿಗೆ ಬೇರೆ ಒಂದು ಮಿಷಿನ್ ಇದೆ, ಆ ಮಿಷಿನ್ ಮೂಲಕ ಬಂಡಲ್ ಮಾಡ್ತಾರೆ. ಅಲ್ಲಿ ಏನು ಡ್ರೈ ಮಾಡ್ತಾರೆ, ಆ ಡ್ರೈ ಆದಂತಹ ಐಟಮ್ ತಂದು ಇಲ್ಲಿ ಸ್ಟಾಕ್ ಮಾಡುವಂಥದ್ದು. ಇಲ್ಲಿಂದ ಆನಂತರ ಈ ಒಂದು ಮಿಷಿನ್ ಮೂಲಕ ಬಂಡಲ್ ಮಾಡ್ತಾರೆ. ಬಂಡಲ್ ಯಾವ ರೀತಿ ಇರುತ್ತೆ ಅಂತ ಹೇಳಿದರೆ ನಿಮಗೆ ಇಲ್ಲೇ ಬಂಡಲ್ ಸೆಟ್ ಮಾಡಿಟ್ಟಿದ್ದಾರೆ. ಇದು ನಾವು ನಮ್ಮ ಮನೆಗಳಲ್ಲಿ ವೇಸ್ಟ್ ಮಾಡುವಂತಹ ಕೆಲವೊಂದು ಐಟಮ್ಗಳಾಯ್ತಾ. ತೆಂಗಿನ ಸಿಪ್ಪೆಯನ್ನು ನಾವು ಎಷ್ಟು ವೇಸ್ಟ್ ಮಾಡ್ತೀವಿ ಅಂತ ಹೇಳಿದರೆ ನಮಗೆ ಅದು ಯೂಸ್ ಇಲ್ಲ ಅಂತ ಹೇಳುವಂಥ ಉದ್ದೇಶ ನಾವು ವೇಸ್ಟ್ ಮಾಡ್ತೀವಿ. ಬಟ್ ಇಲ್ಲೆಲ್ಲ ನೋಡಿ, ಇದರಿಂದನೂ ಕೂಡ ಇದೊಂದು ಬಿಸ್ನೆಸ್, ಇದರಿಂದನೂ ಕೂಡ ಹಲವರಿಗೆ ಕೆಲಸ ಸಿಗತ್ತೆ. ಈ ಒಂದು ಮ್ಯಾನುಫ್ಯಾಕ್ಚರ್ ಇದರಿಂದ ಯೂನಿಟಿಂದ ಹಲವರು ಜೀವನ ಸಾಗಿಸ್ತಾ ಇದ್ದಾರೆ. ಇದು ನೋಡಿ, ಇದು ಇನ್ನು ಡ್ಯೂರೋಫ್ಲೆಕ್ಸ್ ಕಂಪನಿಗೆ ಹೋಗುವಂಥದ್ದು. ಇದಕ್ಕೆ ಇದರ ತೆಂಗಿನ ಫೈಬರ್ ಏನಿದೆ, ಫೈಬರ್ ಮೂಲಕ ಡ್ಯೂರೋಫ್ಲೆಕ್ಸ್ ಇದಕ್ಕೆ ಹೋಗುವಂಥದ್ದು. ಅದನ್ನು ನೋಡಿ ಅಲ್ಲಿ ಮಿಕ್ಸ್ ಕೂಡ ಮಾಡ್ತಾಯಿದ್ದಾರೆ. ಅಂದರೆ ಪೌಡ್ರು ಸ್ವಲ್ಪ ರಫ್ ಆಗಿದ್ದರೆ ಇನ್ನೂ ಕೂಡ ಅದನ್ನು ಸ್ವಲ್ಪ ನೀಟಾಗಿ ತೆಗೆಯುವಂಥದ್ದು ನೋಡಿ. ಬಟ್ ಇಲ್ಲಿ ಧೂಳಲ್ಲಂತೂ ನಿಲ್ಲಕ್ಕೆ ಸಾಧ್ಯನೇ ಇಲ್ಲ. ಇವರು ಮುಖ ಎಲ್ಲ ಮುಚ್ಕೊಂಡಿದ್ದಾರೆ, ಆದರೆ ಇದರ ಬ್ಯಾಕಿಂದ ನಿಂತರೆ ಫುಲ್ಲು ಧೂಳು ಬರ್ತಾಯಿದೆ. ಆದರೆ ಒಂದು ನಾನಂತೂ ಫಸ್ಟ್ ಟೈಮ್ ಬಂದಿರುವಂಥದ್ದು ಈ ಒಂದು ಯೂನಿಟಿಗೆ. ಈ ರೀತಿಯ ಒಂದು ಪ್ರಾಡಕ್ಟ್ನ ನೋಡಿರುವಂಥದ್ದು ಫಸ್ಟ್ ಟೈಮ್. ಯಾಕಂದರೆ ತೆಂಗಿನ ನಾರನ್ನು, ತೆಂಗಿನ ಸಿಪ್ಪೆಯನ್ನು ನಾರು ಮಾಡ್ತಾರೆ ಅಂತ ಹೇಳೋದನ್ನು ಕೇಳಿದ್ದೆ, ಬಟ್ ನಾನು ಅದನ್ನು ನೋಡಿರುವಂಥದ್ದು ಫಸ್ಟ್ ಟೈಮು. ಇದು ಇಲ್ಲಿಂದ ಆನಂತರ ತಮಿಳ್ನಾಡಿಗೆ ಎಕ್ಸ್ಪೋರ್ಟ್ ಆಗುವಂಥದ್ದು, ಹೆಚ್ಚಿನ ಐಟಮ್ಗಳೆಲ್ಲ ತಮಿಳ್ನಾಡಿಗೆ ಎಕ್ಸ್ಪೋರ್ಟ್ ಆಗುವಂಥದ್ದು. ನಾನು ಈ ಹಿಂದಿನ ವೀಡಿಯೋದಲ್ಲಿ ನಿಮಗೆ ಅದನ್ನು ಬಂಡಲ್ ಮಾಡಿ ಡೈರೆಕ್ಟಾಗಿ ತಮಿಳ್ನಾಡಿಗೆ ಎಕ್ಸ್ಪೋರ್ಟ್ ಮಾಡೋದನ್ನು ತೋರಿಸಿದ್ದೆ. ಬಟ್ ಇಲ್ಲಿ ಆ ರೀತಿ ಅಲ್ಲ, ಇಲ್ಲಿ ಇದನ್ನು ನಾರು ತೆಗೆದು ಎಕ್ಸ್ಪೋರ್ಟ್ ಮಾಡುವಂಥದ್ದು, ಬೇರೆ ಬೇರೆ ಕಂಪನಿಗಳಿಗೆ ಎಕ್ಸ್ಪೋರ್ಟ್ ಮಾಡುವಂಥದ್ದು. ಇದು ನೋಡಿ, ನೀವೇನಾದರೂ ಈ ರೀತಿಯ ನಿಮ್ಮ ಮನೆಯಲ್ಲಿ ಯೂಸ್ ಆಗುವಂತಹ ತೆಂಗಿನ ಸಿಪ್ಪೆಯನ್ನು ನೀವು ಏನು ಮಾಡ್ತೀರಿ, ಯಾವ ರೀತಿ ಅದನ್ನು ಯೂಸ್ ಮಾಡ್ತೀರಿ ಅಂತ ಹೇಳೋದನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ರೀತಿಯ ಹಲವು ಟೆಕ್ನಾಲಜಿ ವಿಡಿಯೋಸ್ ಆಗಿರ್ಬೋದು, ದೈನಂದಿನ ದಿನಚರಿಯ ವಿಚಾರಗಳಾಗಿರ್ಬೋದು, ಅಥವಾ ಇನ್ಫಾರ್ಮೇಷನ್ ಆಗಲಿ ಆಗಿರ್ಬೋದು, ಬೇರೆ ಬೇರೆ ವಿಚಾರಗಳು ನಮ್ಮ ಈ ಚಾನಲಲ್ಲಿ ಬರಲಿಕ್ಕಿದೆ. ಏನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.